Hi friends, welcome to Kundapra Henmakla Lifestyle.
ನಮಸ್ಕಾರ ಎಲ್ರಿಗೂ, ಎಲ್ಲ ಸ್ನೇಹಿತರು ನಮಸ್ಕಾರ. ನೋಡಿ, ಲಾಸ್ಟ್ ಟೈಮ್ ಒಂದು envelope cover ಮಾಡೋದು ಹೇಗಂತ ತೋರಿಸ್ಕೊಟ್ಟಿದ್ದೆ. ಹಾಗೆ ಮುಂದಿನ ಸಲ ನಾನು ಮುಂದಿನ ಎಪಿಸೋಡ್ನಲ್ಲಿ ಬಾಕ್ಸ್ ಕವರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಲಿಕ್ಕೆ ಹೇಳ್ತೇನೆ ಅಂತ ಹೇಳಿದ್ದೆ. ಬಟ್ ಈಗ ನೋಡಿ, ಅದೀಗ ಬಾಕ್ಸ್ ಕವರ್ ರೆಡಿ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಪ್ರಥಮವಾಗಿ ಇದು ಚೌಕ ಗೊತ್ತಾಯ್ತಲ್ಲ, ಕಟಿಂಗ್ ಲಾಸ್ಟ್ ಟೈಮ್ ಕಟಿಂಗ್ ಮಾಡಿದ್ದೆ, ಅದು ಸ್ವಲ್ಪ ತೋರಿಸಿ ತೋರಿಸ್ತಾನೆ. ಅದೇ ಥರ ಚೌಕ ಕಟಿಂಗ್ ಮಾಡಿದ ನಂತರ ನೋಡಿ, ಅದೇ ಥರ ಯಾವುದು envelope cover ಥರನೇ ಸ್ವಲ್ಪ ಬದಲಾವಣೆ. ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು. ಆಮೇಲೆ ಇಲ್ಲಿಗೆ ಎಷ್ಟು ಬೇಕು ಅಷ್ಟನ್ನೇ ಫೋಲ್ಡ್ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿ ಗಮ್ಮ ಅಂಟಿಸ್ಲಿಕ್ಕೆ ಇಲ್ಲಿ ಜಾಗ ಬೇಕು ನೋಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದು. ಇದಕ್ಕೂ ಅದೇ ಥರ ಅಳತೆ ಇಟ್ಕೊಂಡ್ರೆ ಭಾರಿ ಒಳ್ಳೆ ಒಂದೇ ಥರ ಬರುತ್ತೆ. ಆಮೇಲೆ ಇದು ಈ ಸೈಡ್ ಗಿಡ್ ಕಟ್ಟಿಂಗ್ ಎಂಥದ್ದು ಇಲ್ಲ.
ಹಾಂ ಹೇಳಿ. ಒಂದು ನಿಮಿಷ ಒಂದು ನಿಮಿಷ.
ಈ ಥರ ಗಮ್ ಹಾಕ್ಕೊಂಡು ಫೆವಿಕಾಲೇ ಯೂಸ್ ಮಾಡಿದರೆ ಭಾರಿ ಒಳ್ಳೆಯದು. ಚೆನ್ನಾಗಿ ಅಂಟ್ಕೊಳ್ಳೋ ಒಳ್ಳೆ ಕೆಲಸ, ಫಟಾಫಟ್ ಕೆಲಸ ಆಗುತ್ತೆ.
ಹಾಂ ಈಗ ಹೇಳಿ.
ನೋಡಿ, ಹೀಗೆ ಅಂಟಿಸ್ಕೊಳ್ಳೋದು.
ಬ್ಯಾಗ, ಅಪ್ಪನ ಬ್ಯಾಗಾ?
ಅಂಟಿಸ್ಕೊಂಡ್ರ ಮೇಲೆ ನೋಡಿ, ಇದಕ್ಕೆ ಈ ಥರ ಇಲ್ಲಿ ಕಟಿಂಗ್ ಗಿಟ್ಟಿಂಗ್ ಏನೂ ಇಲ್ಲ.
ಸರಿ ಸರಿ ಸರಿ.
ನೋಡಿ, ಇಷ್ಟು ಗ್ಯಾಪನ್ನು ಇಟ್ಕೊಂಡು ಒಂದು ಸಾಧಾರಣ ಒಂದು ಅಳತೆ ಇಟ್ಕೊಂಡು ಆ ಥರ ಫೋಲ್ಡಿಂಗ್ ಮಾಡ್ಕೊಳ್ಳೋದು.
ಒಂದು ಬ್ಯಾಗಾ? ಏನಪ್ಪ ಕಾಣ್.
ಫೋಲ್ಡಿಂಗ್ ಆಗಿ ಆದಮೇಲೆ ನೋಡಿ, ಈ ಥರ ಓಪನ್ ಮಾಡಿಕೊಂಡು
ಹಾಂ, ಮತ್ತೆ
ನೋಡಿ, ಈ ಲೈನ್ ಏನಿದೆ ಓ ಇದಕ್ಕೆ ಟಚ್ ಮಾಡಿಕೊಂಡ್ರೆ ಕರೆಕ್ಟ್ ಅಳತೆ ಸಿಗುತ್ತೆ.
ನೀನು ಗೋವಾ?
ನೋಡಿ ಈ ಥರ. ಆಮೇಲೆ
ಹಾಂ ಸರಿ, ಮತ್ತೆ
ಈ ಥರ ಫೋಲ್ಡಿಂಗು. ಆಮೇಲೆ ಪುನಃ ಕಾಣುತ್ತಲ್ಲ ನೋಡಿ, ಈ ಥರ ಫೋಲ್ಡಿಂಗು.
ಒಂದು
ಇಷ್ಟನ್ನು ಮಾಡಿ ಗಮ್ ಹಾಕಿದರೆ ಫೆವಿಕಲ್ಲೇ ಹಾಕೋದ್ರಿಂದ ಫಾಸ್ಟಾಗಿ ಅಂಟ್ಕೊಳ್ಳುತ್ತೆ.
ಅಕ್ಕ. ಆಯ್ತಾಯ್ತು, ಹೀಗೆ ಬರ್ತೀರ ಅವರು.
ಹಾಂ
ಈ ಥರ ನೋಡಿ ಇಲ್ಲಿ ಬರುತ್ತಲ್ಲ, ಒಂದೇ ಥರ ಮಾಡಿದ್ರೆ ಭಾರಿ ಒಳ್ಳೆಯದು.
ಹಾಂ
ನೋಡಿ, ಬಾಕ್ಸ್ ಕವರ್ ರೆಡಿ.
ಸರಿ ಸರಿ.
ಬಾಕ್ಸ್ ಅಂತ ಯಾಕೆ ಹೇಳ್ತೇವೆ ಅಂದರೆ, ನೀವು ಬಿಡಿಸ್ಕೊಂಡಾಗ ನೋಡಿ ಈ ಥರ ಬಾಕ್ಸ್ ಆಗುತ್ತೆ ನೋಡಿ, ಸರಿಯಾದ ಬಾಕ್ಸ್ ಆಯ್ತು ನೋಡಿ, ಕ್ಲೀನಾಗಿ ಬಾಕ್ಸ್ ಆಯ್ತು. ಇದನ್ನು ನೋಡಿ, ಇದನ್ನು ನೋಡಿ, ಇದು envelope ಕವರ್, ಇದು ಬಾಕ್ಸ್ ಕವರ್. ಒಳಗಡೆ ಸ್ವಲ್ಪ ಜಾಸ್ತಿ ಐಟಮ್ ಹಾಕೋಬೋದು. ನಮಸ್ಕಾರ ಎಲ್ರಿಗೂ. ನೋಡಿದ್ರಿ, ಖುಷಿಯಾಗಿದೆ ಅಂತ ಅನಿಸುತ್ತೆ. ನೋಡಿ, ನೀವು ತಯಾರು ಮಾಡಿ, ಆದಷ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, Kundapra Henmakla Lifestyle ಸ್ಟೈಲನ್ನು ಪ್ರೋತ್ಸಾಹ ಮಾಡಿ. ನಮಸ್ಕಾರ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.